ವಾದವನ್ನ ಮುಂದುವರಿಸಿಕೊಂಡು ಹೋಗ್ತಿದ್ದಾರೆ ರೇವಣ್ಣ ಪರ ವಕೀಲರಾದ ನಾಗೇಶ್ ಅವರು. ಇಡೀ ಕೇಸ್ ದಾಖಲಾದ ಪ್ರಕ್ರಿಯೆಯೇ ಕಾನೂನು ಬಾಹಿರವಾಗಿದೆ ಅನ್ನೋ ವಾದವನ್ನ ಮಂಡಿಸಿದ್ದಾರೆ. ಅರೆಸ್ಟ್ ಮಾಡಬೇಕು ಅನ್ನೋ ಉದ್ದೇಶದಿಂದಾಗಿಯೇ ಸೆಕ್ಷನ್ಗಳನ್ನ ಹಾಕಲಾಗಿದೆಯಾ ಅನ್ನೋ ಪ್ರಶ್ನೆಯನ್ನ ಕೂಡ ಮುಂದಿಟ್ಟಿದ್ದಾರೆ. ಕಿಡ್ನಾಪ್ ಕೇಸ್ ಅಲ್ವಾ, ಕಿಡ್ನಾಪ್ ಕೇಸ್ನಲ್ಲಿ ಅರೆಸ್ಟ್ ಮಾಡಿದ್ದೀರಿ, ಈಗ ಸಂಪೂರ್ಣವಾಗಿ ತನಿಖೆ ಆಗ್ ಹೋಗಿದೆ, ಇದು ಇಷ್ಟಾದ ಮೇಲೂ ಕೂಡ ಜಾಮೀನು ಕೊಡ್ಲಿಕ್ಕೆ ಆಕ್ಷೇಪ ಯಾಕೆ? ನೀವು ಜಾಮೀನು ನೀಡದೆ ಹೋದ್ರೆ ಅದು ಕಕ್ಷಿದಾರರ ಮೂಲಭೂತ ಹಕ್ಕಿನ ಹರಣ ಆಗುತ್ತೆ. ಇಲ್ಲಿವರೆಗೆ ಯಾವ ಸಾಕ್ಷ್ಯ ಕಲೆ ಹಾಕಲಾಗಿದೆ, ಬಂಧಿಸಿರೋದ್ರ ಉದ್ದೇಶ ಏನು, ಇದು ಯಾವುದ್ರ ಬಗ್ಗೆ ಕೂಡ ಕ್ಲಾರಿಟಿ ಇಲ್ಲ. ಕೇಸ್ ದಾಖಲಿಸಿರೋದೇ ಕಾನೂನು ಬಾಹಿರ ಅಂತ ರೇವಣ್ಣ ಪರ ವಕೀಲರಾದ ನಾಗೇಶ್ ಪ್ರಬಲ ವಾದವನ್ನ ಮುಂದಿಟ್ಟಿದ್ದಾರೆ. ವಾದ ಪ್ರತಿವಾದವನ್ನ ನ್ಯಾಯಾಧೀಶರು ಆಲಿಸ್ತಾ ಇದ್ದಾರೆ. ಇದರ ಇಂಚಿಂಚು ಮಾಹಿತಿ ಜೊತೆಗೆ ರೇವಣ್ಣ ಅವರಿಗೆ ಸಿಗತ್ತಾ ಬೇಲ್, ಇದರ ಮತ್ತಷ್ಟು ಅಪ್ಡೇಟ್ಸ್ ನಿಮ್ಮ ಮುಂದೆ ಬ್ರೇಕ್ ಆದ್ಮೇಲೆ. ಇದೇ ಧಾಟಿಯ ವಾದವನ್ನ ಮುಂದುವರಿಸಿಕೊಂಡು ಹೋಗ್ತಿದ್ದಾರೆ ರೇವಣ್ಣ ಪರ ವಕೀಲರಾದ ನಾಗೇಶ್ ಅವರು. ಇಡೀ ಕೇಸ್ ದಾಖಲಾದ ಪ್ರಕ್ರಿಯೆಯೇ ಕಾನೂನು ಬಾಹಿರವಾಗಿದೆ ಅನ್ನೋ ವಾದವನ್ನ ಮಂಡಿಸಿದ್ದಾರೆ. ಅರೆಸ್ಟ್ ಮಾಡಬೇಕು ಅನ್ನೋ ಉದ್ದೇಶದಿಂದಾಗಿಯೇ ಸೆಕ್ಷನ್ಗಳನ್ನ ಹಾಕಲಾಗಿದೆಯಾ ಅನ್ನೋ ಪ್ರಶ್ನೆಯನ್ನ ಕೂಡ ಮುಂದಿಟ್ಟಿದ್ದಾರೆ. ಕಿಡ್ನಾಪ್ ಕೇಸ್ ಅಲ್ವಾ, ಕಿಡ್ನಾಪ್ ಕೇಸ್ನಲ್ಲಿ ಅರೆಸ್ಟ್ ಮಾಡಿದ್ದೀರಿ, ಈಗ ಸಂಪೂರ್ಣವಾಗಿ ತನಿಖೆ ಆಗ್ ಹೋಗಿದೆ, ಇದು ಇಷ್ಟಾದ ಮೇಲೂ ಕೂಡ ಜಾಮೀನು ಕೊಡ್ಲಿಕ್ಕೆ ಆಕ್ಷೇಪ ಯಾಕೆ? ನೀವು ಜಾಮೀನು ನೀಡದೆ ಹೋದ್ರೆ ಅದು ಕಕ್ಷಿದಾರರ ಮೂಲಭೂತ ಹಕ್ಕಿನ ಹರಣ ಆಗುತ್ತೆ. ಇಲ್ಲಿವರೆಗೆ ಯಾವ ಸಾಕ್ಷ್ಯ ಕಲೆ ಹಾಕಲಾಗಿದೆ, ಬಂಧಿಸಿರೋದ್ರ ಉದ್ದೇಶ ಏನು, ಇದು ಯಾವುದ್ರ ಬಗ್ಗೆ ಕೂಡ ಕ್ಲಾರಿಟಿ ಇಲ್ಲ. ಕೇಸ್ ದಾಖಲಿಸಿರೋದೇ ಕಾನೂನು ಬಾಹಿರ ಅಂತ ರೇವಣ್ಣ ಪರ ವಕೀಲರಾದ ನಾಗೇಶ್ ಪ್ರಬಲ ವಾದವನ್ನ ಮುಂದಿಟ್ಟಿದ್ದಾರೆ. ವಾದ ಪ್ರತಿವಾದವನ್ನ ನ್ಯಾಯಾಧೀಶರು ಆಲಿಸ್ತಾ ಇದ್ದಾರೆ. ಇದರ ಇಂಚಿಂಚು ಮಾಹಿತಿ ಜೊತೆಗೆ ರೇವಣ್ಣ ಅವರಿಗೆ ಸಿಗತ್ತಾ ಬೇಲ್, ಇದರ ಮತ್ತಷ್ಟು ಅಪ್ಡೇಟ್ಸ್ ನಿಮ್ಮ ಮುಂದೆ ಬ್ರೇಕ್ ಆದ್ಮೇಲೆ. ವಾದವನ್ನ ಮುಂದುವರಿಸಿಕೊಂಡು ಹೋಗ್ತಿದ್ದಾರೆ ರೇವಣ್ಣ ಪರ ವಕೀಲರಾದ ನಾಗೇಶ್ ಅವರು. ಇಡೀ ಕೇಸ್ ದಾಖಲಾದ ಪ್ರಕ್ರಿಯೆಯೇ ಕಾನೂನು ಬಾಹಿರವಾಗಿದೆ ಅನ್ನೋ ವಾದವನ್ನ ಮಂಡಿಸಿದ್ದಾರೆ. ಅರೆಸ್ಟ್ ಮಾಡಬೇಕು ಅನ್ನೋ ಉದ್ದೇಶದಿಂದಾಗಿಯೇ ಸೆಕ್ಷನ್ಗಳನ್ನ ಹಾಕಲಾಗಿದೆಯಾ ಅನ್ನೋ ಪ್ರಶ್ನೆಯನ್ನ ಕೂಡ ಮುಂದಿಟ್ಟಿದ್ದಾರೆ. ಕಿಡ್ನಾಪ್ ಕೇಸ್ ಅಲ್ವಾ, ಕಿಡ್ನಾಪ್ ಕೇಸ್ನಲ್ಲಿ ಅರೆಸ್ಟ್ ಮಾಡಿದ್ದೀರಿ, ಈಗ ಸಂಪೂರ್ಣವಾಗಿ ತನಿಖೆ ಆಗ್ ಹೋಗಿದೆ, ಇದು ಇಷ್ಟಾದ ಮೇಲೂ ಕೂಡ ಜಾಮೀನು ಕೊಡ್ಲಿಕ್ಕೆ ಆಕ್ಷೇಪ ಯಾಕೆ? ನೀವು ಜಾಮೀನು ನೀಡದೆ ಹೋದ್ರೆ ಅದು ಕಕ್ಷಿದಾರರ ಮೂಲಭೂತ ಹಕ್ಕಿನ ಹರಣ ಆಗುತ್ತೆ. ಇಲ್ಲಿವರೆಗೆ ಯಾವ ಸಾಕ್ಷ್ಯ ಕಲೆ ಹಾಕಲಾಗಿದೆ, ಬಂಧಿಸಿರೋದ್ರ ಉದ್ದೇಶ ಏನು, ಇದು ಯಾವುದ್ರ ಬಗ್ಗೆ ಕೂಡ ಕ್ಲಾರಿಟಿ ಇಲ್ಲ. ಕೇಸ್ ದಾಖಲಿಸಿರೋದೇ ಕಾನೂನು ಬಾಹಿರ ಅಂತ ರೇವಣ್ಣ ಪರ ವಕೀಲರಾದ ನಾಗೇಶ್ ಪ್ರಬಲ ವಾದವನ್ನ ಮುಂದಿಟ್ಟಿದ್ದಾರೆ.
ವಾದ ಪ್ರತಿವಾದವನ್ನ ನ್ಯಾಯಾಧೀಶರು ಆಲಿಸ್ತಾ ಇದ್ದಾರೆ. ಇದರ ಇಂಚಿಂಚು ಮಾಹಿತಿ ಜೊತೆಗೆ ರೇವಣ್ಣ ಅವರಿಗೆ ಸಿಗತ್ತಾ ಬೇಲ್, ಇದರ ಮತ್ತಷ್ಟು ಅಪ್ಡೇಟ್ಸ್ ನಿಮ್ಮ ಮುಂದೆ ಬ್ರೇಕ್ ಆದ್ಮೇಲೆ.